ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ನೆಕ್ಸ್ಟು ಬ್ಯಾಚ್ ಬಂದು ನಂದು ಯಾವಾಗ ಅಂದರೆ ಆಲ್ಮೋಸ್ಟ್ 22nd plan ಮಾಡ್ತೀನಿ. ಸೊ 22nd ಬ್ಯಾಚಿಗೆ ನೀವು ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. ಮಾರ್ಕೆಟಲ್ಲಿ ಇವತ್ತು ಕ್ಲಿಯರಾಗಿ ಹೇಳಿದೆ ಸ್ಟೂಡೆಂಟ್ಸ್ಗೆ, ಮಾರ್ಕೆಟ್ ಮಿಡಲಲ್ಲಿ ಓಪನ್ ಆದರೆ ಒಂದು ಇನ್ಸೈಡ್ ಕ್ಯಾಂಡಲ್ ಆಗುತ್ತೆ, no trades per the day. So be careful, trade ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ, because ಮಾರ್ಕೆಟಲ್ಲಿ ನೋ ಟ್ರೇಡಿಂಗ್ ಝೋನಲ್ಲಿ ಮಾರ್ಕೆಟ್ ಪುಷ್ ಆಗ್ತಿದೆ ಹಾಗಾಗಿ ಅಂತ. ಸೊ ಅದೇ ಥರ ನಾನು ಕೂಡ ಒಂದು ಸ್ಮಾಲ್ ಟ್ರೇಡ್ನ ಎತ್ಕೊಂಡಿದ್ದೀನಿ, ಟ್ರೇಡ್ ಎತ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಇವತ್ತಿನ ಡೇನ. So like let refresh it, single trade. So almost 10 ಪಾಯಿಂಟ್ಸ್ಗಿಂತ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ಗೊತ್ತಿತ್ತು ಇವತ್ತು ಮಾರ್ಕೆಟಲ್ಲಿ. ಸೊ ಅದಕ್ಕೇ so let's close the portal. Portal close ಮಾಡಿದ್ದು ಆಗೋಯ್ತು. <coughs> ಸೊ ಇವತ್ತಿಂದ ಹೇಳಬೇಕಂದ್ರೆ ಎಕ್ಸಾಕ್ಟ್ಲಿ ಸ್ಟೂಡೆಂಟ್ಸ್ಗೆ ಹೇಳಿದ್ದೀನಿ, ಕ್ಲಿಯರ್ ಕಟ್ಟಾಗಿ ಮಾರ್ಕೆಟ್ ಏನಾದರೂ ಇದರೊಳಗಡೆ ಓಪನ್ ಆದರೆ, ಈ ಝೋನ್ ಒಳಗಡೆ ಓಪನ್ ಆದರೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡುತ್ತೆ, ನೋ ಟ್ರೇಡ್ಸ್ ಅಂತ. ಕ್ಲಿಯರ್ ಕಟ್ಟಾಗಿ ಮಾರ್ಕೆಟ್ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡ್ತಾ ಇದೆ. ನಾನು ಟ್ರೇಡ್ ಎಲ್ಲಿ ಮಾಡಿದ್ದು? ನಾನು ಟ್ರೇಡ್ ಮಾಡಿದ್ದು ಎಕ್ಸಾಕ್ಟಾಗಿ ಇಲ್ಲಿ ಈ ಲೆವೆಲಲ್ಲಿ ಬಂದಾಗ ಟ್ರೇಡ್ ಮಾಡಿದೆ. ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ದೆ, ಮಾರ್ಕೆಟು ಬಂತು, ಮೇಲೋಯ್ತು, ಬಂತು, ಮತ್ತೆ ಮೇಲೋಯ್ತು, ಮತ್ತೆ ಕೆಳಗಡೆ ಬರ್ಲಿಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ಅವಾಗ ನಾನು ಜಸ್ಟ್ ವೆಯ್ಟ್ ಮಾಡ್ತಿದ್ದೆ, ಮಾರ್ಕೆಟಲ್ಲಿ ನೋಡೋಣ ಏನಾಗ್ಬೋದು, let's wait and watch ಅಂತ. ಸೊ ಯಾವಾಗ ಮಾರ್ಕೆಟು ಇಲ್ಲೊಂದು ರಿಟ್ರೇಸ್ಮೆಂಟು ಹೋಲ್ಡ್ ಮಾಡಿ, so one time, second time hold ಮಾಡಿ, ಥರ್ಡ್ ಟೈಮ್ ಅಂತೂ ಇಲ್ಲಿ ಟ್ರೇಡ್ ತೊಗೊಂಡೆ. ನಾನು ಇಲ್ಲೇ ಟ್ರೇಡ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ದೂರ ಎಲ್ಲ ವೆಯ್ಟ್ ಮಾಡಿಲ್ಲ ನಾನು. ಇಷ್ಟು ದೂರ ವೆಯ್ಟ್ ಮಾಡಿದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಪ್ರಾಫಿಟ್ ಇನ್ನೂ ಜಾಸ್ತಿ ಆಗ್ತಿತ್ತಿಲ್ಲ ಅಂತಲ್ಲ. ಬಟ್ ಏನಂದರೆ ಇಲ್ಲಿ ರಿಟ್ರೇಸ್ಮೆಂಟ್ ಬಂದಾಗ ನನಗೆ ಕಾಸ್ಟ್ ಟು ಕಾಸ್ಟ್ಗಿಂತ ಲಾಸು ಕೂಡ ತೋರಿಸ್ತಾ ಇತ್ತು ಅಲ್ಲಿ. ಏನಕ್ಕೆ ಅಂದರೆ ಮಾರ್ಕೆಟ್ ಕಂಪ್ಲೀಟ್ ಸ್ಲೋ ಇದೆ. ಸೊ ಸ್ಲೋ ಆಗಿ ಮೂವ್ಮೆಂಟ್ ಆಗ್ತಿದೆ. ಇಷ್ಟು ಸ್ಲೋ ಇದ್ದಾಗ ಪ್ರೀಮಿಯಮ್ಸ್ಗಳು ಮೂವ್ ಆಗೋದಿಲ್ಲ. ನಿನ್ನೆ ಪ್ರೀಮಿಯಮ್ಸು ಹೈ ವಾಲೆಟೈಲ್ ಆಗಿದಾವಲ್ಲ, ಸೊ ಇವತ್ತು ಪ್ರೀಮಿಯಮ್ಸ್ ಮೆಲ್ಟ್ ಆಗ್ತಾ ಇದ್ದಾವೆ. ಸೊ ಪ್ರೀಮಿಯಂ ಮೆಲ್ಟ್ ಆಗಬೇಕಾದ್ರೆ ಟ್ರೇಡ್ ಮಾಡೋದು ತುಂಬಾ ಕಷ್ಟ. ಅದಕ್ಕೇ ಹೇಳಿದ್ದು, ಪ್ರೀಮಿಯಂ ಮೆಲ್ಟ್ ಆಗಬೇಕಾದ್ರೆ, ಪ್ರೀಮಿಯಮ್ಸ್ ಮೂವ್ ಆಗಬೇಕಾದ್ರೆ ನಾವು ಟ್ರೇಡ್ ಮಾಡೋದು ಹೇಗೆ ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ನೀವು ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ. ಎಷ್ಟು ವಾಲೆಟೈಲ್ ಇದೆ ನೋಡಿ, ಎರಡು ಕ್ಯಾಂಡಲ್ ಅಪ್, ಎರಡು candle down. Market is creating very much confusion today. ತುಂಬ ಕನ್ಫ್ಯೂಷನ್ ಇದೆ. ಅದಕ್ಕೆ ಮಿಡ್ಡಲ್ಲಿದ್ದಾಗ ಟ್ರೇಡೇ ಮಾಡಬೇಡಿ ಅಂತ ಸ್ಟೂಡೆಂಟ್ಸ್ಗೂ ಕೂಡ ಹೇಳಿರ್ತೀನಿ. ಹೋಪ್ ತುಂಬ ಜನದ ಇವತ್ತು ಒಂದು ಮೆಸೇಜ್ ಇಲ್ಲ ಅಂದರೆ ತುಂಬ ಜನ ಟ್ರೇಡ್ ಮಾಡಿಲ್ಲ, ಮೆಸೇಜ್ ಟ್ರೇಡ್ ಮಾಡಿಲ್ಲ ಅನ್ನೋ ಮೆಸೇಜ್ಗಳು ಒಂದು 3-4 ನೋಡಿದೆ ನಾನು. That's I am happy for it, because they are learning. ನಾಳೆಗೆ ಏನಾಗುತ್ತೆ ಅನ್ನೋದನ್ನು ಸ್ಟೂಡೆಂಟ್ಸ್ಗಳಿಗೆ 3:30ಗೆ ಅಪ್ಡೇಟ್ ಮಾಡ್ತೀನಿ, ಆವಾಗ ಅದನ್ನು ಗೈಡ್ ಮಾಡ್ತೀನಿ ಕೂಡ. ಓಕೆ, ಯಾರು ಕಲಿಬೇಕು ಅನ್ನೋರಿದ್ದರೆ 22nd August ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. Thank you all.